ನಗರದ ಹೊರವಲಯದ ತೊಕ್ಕೊಟ್ಟಿನ ಮನೆಯೊಂದರ ನಲವತ್ತು ಅಡಿ ಆಳದ ಬಾವಿಗೆ ಬಿದ್ದ ಬೆಕ್ಕನ್ನ ಪ್ರಾಣಿಪ್ರಿಯೆ ಮಹಿಳೆ ರಜನಿ ಶೆಟ್ಟಿ ರಕ್ಷಿಸಿದ್ದಾರೆ. ಬಾವಿಗೆ ಬೆಕ್ಕು ಬಿದ್ದಿದೆ ಎಂದು ರಜನಿ ಶೆಟ್ಟಿಗೆ ಕರೆ ಬಂದ ತಕ್ಷಣ ಅವರು ಅಲ್ಲಿಗೆ ದೌಡಾಯಿಸಿದ್ದಾರೆ. ಹಳೆಯ ಕಾಲದ ಈ ಬಾವಿಗೆ ಬೆಕ್ಕು ಹೇಗೋ ಆಯತಪ್ಪಿ ಬಿದ್ದಿತ್ತು. ಈ ಬಾವಿ ತುಂಬಾ ನೀರು ಇದ್ದು ಬೆಕ್ಕು ಬಾವಿಯಲ್ಲಿದ್ದ ಬಿಲದಲ್ಲಿ ಅಡಗಿಕೊಂಡಿತ್ತು. ರಜನಿ ಶೆಟ್ಟಿ ಸೊಂಟಕ್ಕೆ ಹಗ್ಗ ಬಿಗಿದು ಬಾವಿಗಿಳಿದು ರಕ್ಷಣೆಗಿಳಿದಿದ್ದಾರೆ. ಆದರೆ ಜೇಡಿಮಣ್ಣಿನ ಬಾವಿ ರಕ್ಷಣೆಗೆ ತೊಡಕಾದ್ರೆ ಬೆಕ್ಕು ಕೈಗೆ ಸಿಗದೆ ಬಿಲದಲ್ಲಿ ಅಡಗಿಕೊಂಡಿತ್ತು. ಅಲ್ಲದೆ ರಕ್ಷಣೆಗೆ ಮುಂದಾದಾಗಲೆಲ್ಲ ಬೆಕ್ಕು ರಜನಿ ಶೆಟ್ಟಿಯವರಿಗೆ ಪರಚುತ್ತಿತ್ತು. ಆದ್ರಿಂದ ರಜನಿ ಶೆಟ್ಟಿಯವರು ಬೆಕ್ಕಿನ ರಕ್ಷಣೆಗೆ ಬಹಳ ಪ್ರಯಾಸ ಪಡಬೇಕಾಯಿತು. ಸುಮಾರು ಇಪ್ಪತ್ತು ನಿಮಿಷಗಳ ಕಾರ್ಯಾಚರಣೆಯ ಬಳಿಕ ಬೆಕ್ಕನ್ನ ರಕ್ಷಿಸಿ ಮೇಲಕ್ಕೆತ್ತಲಾಯಿತು. ಒಟ್ಟಿನಲ್ಲಿ ಸಾಮಾನ್ಯ ಬೆಕ್ಕೆಂದು ನಿರ್ಲಕ್ಷಿಸದೆ ಜೀವದ ಹಂಗು ತೊರೆದು ರಕ್ಷಣೆಗಿಳಿದ ರಜನಿ ಶೆಟ್ಟಿಯವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಇದು ಅವರ ನೂರ ಎಪ್ಪತ್ತನೇ ಕಾರ್ಯಾಚರಣೆಯಂತೆ.
ಅಲ್ಲಿ ಕೊಟ್ಟಕ್ಕೆ ಬಂಗಾನ ಎಂಬಲ್ಲಿ ವಿಡಿಯೋ ಇಲ್ಲ ಹಾಕ್ಯಾವ ಸ್ಟೋರೇಜ್ ಇಲ್ಲ.
ಓಲೋ ಹಾಂ ಆ ಸೈಡಾ ಹಾಂ ಬುಟ್ಪುಣ ಈ ತೆಪ್ಪುನು ಅದು ಎಲ್ಲಿ ಎಲ್ದಿರಿ ಎಲ್ದಿರಿ ಅಣ್ಣ ಯಾವ ಒಂದ ಬಿಡಲಿ ಹಾಂ ಹೋಯ್ತು ಬರ್ತೀನಿ ಹೋಯ್ತು ಬರ್ತೀನಿ ಹಾಂ ಹಾಂ
ಹಾ ಜ್ವರವಾ? ನೋಡಿ ಸರಿ ಗಟ್ಟಿ ಬಳಿತು ಏನು?
ಬಿಡೋಣ
ಈಗ ಪುಡಿಕು
ಬಿಡಿ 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 ಸಿಗಲ್ಲ ಹಾಂ ಎಲ್ಲಿದೆ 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 ಹಾಂ
ಹ್ಞೂ ಅದು ಕುಚ್ಚ ಹೋಯ್ತು ಗಟ್ಟಿ ಬರ್ತದೆ ಬೇರೆ ಸೈಡ್ ಬರಿ ಕೂಚೊಂದು ಬಿಡು ಬಿಟ್ಟು ಕೂಚ ಬರತ್ತೆ. ಏನೇನು ಕೂಚೆ ಕಪಾಯಿ ನೋಡ್ಕಡೆ ಏನೇನು ಆ ಬಳ್ಳೆನ ಲೂಸ್ ಅಲ್ಪಿರ್ನಾ ಹ್ಞೂ ಸರಿ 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 ಓ ರಾಮ.
ಎಸ್ ಹಾಂ ಓಕೆ ಬಾ ಇಲ್ಲಿ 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 ಹಾಂ ನೀವು ಬಿಡಿ ಅಮ್ಮ ಇಲ್ಲ ಬಿಡಿ ಅಮ್ಮ ಇಲ್ಲ ಇಲ್ಲ ನಿಮ್ಮಲ್ಲ ಅಲ್ಲ.
ಅವನೇ ಮೊನ್ನೆ ಅವನು. ಎಳಿಬೇಕಾ? ನಿಮ್ಗೆ ಆಗ್ಲಿಕ್ಕಿಲ್ಲ.
ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅದ ನೀರು ಹೋಯ್ತು ಬನ್ನಿ ನೀರು ಹೋಯ್ತು ಬನ್ನಿ ನೀರು ಇಂಚದ ನೀವು ಇಂಚದ ಬನ್ನಿ ನೀವು ಇಂಚದ ನೀವು ಇಂಚದ ಬನ್ನಿ ಒಂಜಿ ಮಿನಿಟ್ ಒಂಜಿ ಮಿನಿಟ್ ಒಂಜಿ ಮಿನಿಟ್ ಹ್ಞೂ
ಯಾನ್ ಪತ್ತೋಡ ನೇನು ಕಲ್ಲ ಪಾಚಿಂದೋಯ್ ಕಲ್ಲ ಪಾಚಿಂದೋಯ್ ಹಾ?
ಹಾಂ ಸ್ಟಾಪ್ ಹಾಂ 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 ಹ್ಞೂ ತಿರುಗಿ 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 ಹ್ಞೂ ಹ್ಞೂ
ಹಾ? ಸಾಕಾಗುದು
ತಿರುಗಿ ಬೈ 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 ಬೈ
ಎಂತೋಡ?
ಮಾಡಿ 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 ಮಾಡಿ
ಹಿಂಗೆ ನಡ್ಕೊಂಡು ಬೇಡ. ಗರಂಡಿ ಪುಡಿಕಿ ಪುಡಿಕಿ. ಐದಾಕ್ ಕೈ ಬತ್ತೋಡು.
ಈಗ ಹೋಗಿ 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 ಹಾಂ.
ಮೆಲ್ಲ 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 ಅವಸರ. ಆಣಿ ಆಣಿ ಆಣಿ.